ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ನಮ್ಮ ಪಾರಂಪರಿಕ ವೈದ್ಯಕೀಯ ವ್ಯವಸ್ಥೆ ಮತ್ತು ಆಯುರ್ವೇದಿಕ್ ವೈದ್ಯಕೀಯ ವ್ಯವಸ್ಥೆ ಅವು ನಿಂತಿರ್ತಕ್ಕಂಥದ್ದೇ ಸಸ್ಯ ಗಿಡಮೂಲಿಕೆಗಳ ಮೇಲೆ. ಅಂಥ ಒಂದು ಸಸ್ಯ ಗಿಡಮೂಲಿಕೆಗಳನ್ನ ಸತತವಾಗಿ 25-30 ವರ್ಷ ಅಭ್ಯಸಿಸಿ ಒಂದು ಅಧ್ಯಯನ ರೂಪದಲ್ಲಿ ಅದರಲ್ಲಿರ್ತಕ್ಕಂಥ ಔಷಧೀಯ ಗುಣಗಳನ್ನು ಕಂಡುಕೊಂಡಂಥವರು ಶ್ರೀ ಮುರಳೀಧರ ಗುಂಗುರುಮಳೆಯವರು. ಅವರು ನಾವು ದಿನನಿತ್ಯ ನೋಡುವಂಥ, ಕೈಗೆ ಕಾಲಿಗೆ ಸಿಗುವಂಥ ಒಂದು ಕಳೆ ಸಸ್ಯಗಳು ಅಂತೇಳಿ ನಾವು ನಿರ್ಲಕ್ಷ್ಯ ವಹಿಸುವಂಥ ಬೆಳೆಗಳ ಮಧ್ಯದಲ್ಲಿ ಅಲ್ಲಲ್ಲಿ ಕಾಣುವಂಥ ಸಸ್ಯಗಳಲ್ಲೇ ಏನೆಲ್ಲ ಔಷಧೀಯ ಗುಣಗಳಿವೆ ಅನ್ನೋದ್ರ ಬಗ್ಗೆ ತಮ್ಮ ಅಧ್ಯಯನದಿಂದ ಕಂಡುಕೊಂಡ ಸತ್ಯವನ್ನು ಇಲ್ಲಿ ಸಾರ್ವಜನಿಕರಿಗೆ ಜನೋಪಯೋಗಿಯಾಗಲಿ ಅಂತೇಳಿ ಅದನ್ನು ಪ್ರಚುರಪಡಿಸ್ತಾ ಇದ್ದಾರೆ. ಅಲ್ಲಲ್ಲಿ ಶಾಲೆಗಳಲ್ಲಿ ಹೊರಗಡೆ ಜನಗಳಿಗೆ ಈ ವಿಚಾರವಾಗಿ ಈ ಸಸ್ಯಗಳಲ್ಲಿರ್ತಕ್ಕಂಥ ಔಷಧೀಯ ಗುಣಗಳ ಬಗ್ಗೆ ಮಾಹಿತಿ ಒದಗಿಸಲು ಸತತ ಪ್ರಚಾರ ಮಾಡ್ತಾ ಇದ್ದಾರೆ. ಅಂಥ ಒಂದು ಔಷಧೀಯ ಗುಣಗಳಿರ್ತಕ್ಕಂಥ ಸಸ್ಯಗಳನ್ನು ಅದರ ಉಪಯುಕ್ತತೆಯನ್ನು ಮುರಳೀಧರ ಗುಂಗುರುಮಳೆಯವರು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೀವು ಆ ಸಸ್ಯಗಳು ನಿಮಗೆ ಕಂಡು ಬಂದಲ್ಲಿ ನಿಮಗೆ ಅಂತ ಒಂದು ಸಮಸ್ಯೆ ಇದ್ದರೆ ನೀವು ನೇರವಾಗಿ ಅದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಯಾತಕ್ಕೆ ಅಂತ ಹೇಳಿದ್ರೆ, ಅವ್ರು ತೋರಿಸಿರ್ತಕ್ಕಂಥದ್ದು ವಿಡಿಯೋದಲ್ಲಿ ನೀವು ಪ್ರಾತ್ಯಕ್ಷಿಕವಾಗಿ ನೀವು ವಾಸ್ತವವಾಗಿ ಕಂಡ ಸಸ್ಯಗಳು ಅದಕ್ಕೆ ಹೋಲುತ್ತೋ ಅದೇ ಅಲ್ವೋ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ನೀವು ಅವರ ಮುರಳೀಧರ ಗುಂಗುರುಮಳೆಯವರ ಫೋನ್ ನಂಬರ್ನ ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ನಾನು ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ನಾನು ಕೊಟ್ಟಿರ್ತೀನಿ. ಅವ್ರನ್ನ ಫೋನ್ ಮೂಲಕ ಸಂಪರ್ಕಿಸಿ ಅವ್ರನ್ನ ಕಂಡು ನೀವು ಅದನ್ನು ಖಾತ್ರಿಪಡಿಸ್ಕೊಂಡು ನಂತರ ನೀವು ಅದನ್ನು ಸೇವನೆ ಮಾಡಿ. ಯಾಕೆ ಅಂದರೆ ಇದು ಮನುಷ್ಯನ ಆರೋಗ್ಯದ್ದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ಆರೋಗ್ಯದಲ್ಲಿ ಏರುಪೇರುಗಳ ಆಗುವ ಸಾಧ್ಯತೆ ಇರ್ತವೆ. ನಾವು ಯಾವುದೋ ಅಂತ ತಿಳ್ಕೊಂಡು ಯಾವುದೋ ಸಸ್ಯ ಅದರಲ್ಲಿರ್ತಕ್ಕಂಥದ್ದು ಔಷಧಿ ಗುಣ ಅಂತೇಳಿ ನಾವು ಬೇರೆದನ್ನು ತಗೊಂಬಿಟ್ಟಾಗ ಆರೋಗ್ಯಕ್ಕೆ ಹಾನಿಕರ ಆಗುವಂಥ ಸಾಧ್ಯತೆಗಳಿರ್ತವೆ. ಆದ್ದರಿಂದ ಆ ಎಚ್ಚರಿಕೆ ವಹಿಸೋದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಅವ್ರಿಗೆ ಸಂಪರ್ಕ ಮಾಡ್ದೇ ದೂರವಾಣಿ ಮೂಲಕ ಅವ್ರನ್ನ ಸಂಪರ್ಕಿಸಿ ಇದು ಅದೇ ಕಾಯಿಲೆಗೆ ಔಷಧಿ ಆಗುತ್ತಾ, ಇದು ನಿಜವಾದ ಅದೇ ಸಸ್ಯವ ಅಂತೇಳಿ ಖಾತ್ರಿ ಪಡಿಸ್ಕೊಂಡು ನೀವು ಅದನ್ನು ಸೇವಿಸ್ಬೇಕಾಗತ್ತೆ ಅಂತ ಇಷ್ಟನ್ನು ಮುನ್ನೆಚ್ಚರಿಕೆಯಾಗಿ ತಮಗೆ ಹೇಳಿ, ಇದು ಸಾರ್ವಜನಿಕರಿಗೆ, ಜನಗಳಿಗೆ ಉಪಯುಕ್ತವಾಗುತ್ತೆ ಅನ್ನೋ ಒಂದು ಕಾರಣದಿಂದ ನಾನು ಈ ವಿಡಿಯೋದಲ್ಲಿ ವೀಕ್ಷಕರ ಗಮನಕ್ಕೆ ತರ್ತಾ ಇದ್ದೀನಿ. ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ದೀರಿ ಸ್ನೇಹಿತರೆ, ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ.
ನಮ್ದು ಎಂತ ನಾಡು?
ಗಂಧದ ನಾಡು.
ಗಂಧದ ನಾಡು, ಚಂದದ ಬೀಡು. ಲೇ ಅವನು ಆಯ್ಕೆ ಅನ್ಕೊಳ್ಳ ಗಂಧದ ಮರ ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತದಂತೆ. ಹೌದಾ? ನಮ್ಮ ಯೂಟ್ಯೂಬ್ಗಳಲ್ಲಿ ತುಂಬ ಚೆನ್ನಾಗಿ ಹೇಳ್ತಿರ್ತಾರೆ. ಎಷ್ಟು ಗಿಡ ಹಾಕಿ 1,000 ಗಿಡ ಹಾಕಿದ್ದಾರೆ. ಸೊ ಇನ್ನು 15 ವರ್ಷ ಹೋದ್ರೆ ಇಷ್ಟು ಕೋಟಿ ಬರ್ತದೆ ದುಡ್ಡು. ತಿನ್ನಾಕ ಅವನು ಇರ್ತಾನ? ಅದು ಯೋಚನೆ ಮಾಡ್ತಾ ಇಲ್ಲ ನಮ್ಮ ರೈತರುಗಳು. ನಾವೆಲ್ಲ ಸ್ವಲ್ಪ ಆ ಕಡೆ ವಾಲ್ತಾ ಇದ್ದಾವೆ, ಆ ಭ್ರಮೆಗಳಿಗೆ ಹೋಗ್ತಾ ಇದ್ದಾವೆ. ಅವ್ನು ಮಾಡ್ಯಾನಂತೆ ನಾನು ಮಾಡೋಣ, ಸೊ ನಾನು ಮಾಡಿಬಿಟ್ರೆ ನಾನು ಹಿಂಗೆ ಆಗ್ಬಿಡ್ಬೋದು. ಆ ಭ್ರಮೆಗಳಲ್ಲಿ ಇದ್ದೇವೆ ನಾವು. ಇದು ಭ್ರಮೆ ಅಲ್ಲ ಕೃಷಿ. ನಾನಾಗಲೇ ಹೇಳಿದೆ, ಆರಂಭ ಇದು, ಆರಂಭ ಭ್ರಮೆ ಅಲ್ಲ. ಸೊ ನಾವು ಅಷ್ಟನ್ನೇ ಹೇಳ್ಕೊಂಡು ಕಾಲ ಕಳೀತಾ ಇದೀವಿ. ಬಟ್ ಇದರ ಸೊಪ್ಪಿದೆಯಲ್ಲ, ಇದನ್ನು ಮ್ಯಾಕಿಗೆ ಹಾಕ್ತೀವಲ್ಲ ನಾವು, ಚೆನ್ನಾಗಿ ತಿಂತವೆ, ಅದಕ್ಕೆ ಆರೋಗ್ಯವಾಗಿದಾವೆ ಅವು. ಆಯ್ತಾ? ಸೊ ನಾವು ತಿಂದರೆ ನಾವು ಆರೋಗ್ಯವಾಗಿರ್ಬೋದವ
ಅವು ರೀಸಸ್ನೇ ಕೆಂಪುಗ್ ಮಾಡ್ತಾವ ಅದನ್ನ.
ಅಲ್ವಾ?
ಹೀಟ್ ಜಾಸ್ತಿ.
ಈಟ್ ಜಾಸ್ತಿ ಅಂತೇಳಿ. ಸೊ ಶ್ವಾಸ ಸಂಬಂಧಿ ಕಾಯಿಲೆಗಳಿಗೆ ಒಂದು ಅಮೂಲ್ಯವಾದ ರತ್ನ ಇದು. ಸೊ ಏನು ಮಾಡಬೇಡಿ, ಮಾಮೂಲಿ ಮಲ್ಲಿ ಚಟ್ನಿ ಮಾಡ್ತೀರಲ್ಲ, ಆ ಚಟ್ನಿ ಮಾಡ್ಬೇಕಾದ್ರೆ ಎಳೆ ಸ್ವಲ್ಪ ಹೇಳ್ತಾರಂಥದ್ದು ಇಷ್ಟು, ತುಂಬ ಬಲ್ತಿರೋದು ಬೇಡ, ಹೇಳ್ತಿರೋಂಥ ಸೊಪ್ಪು ತಗೊಳ್ಳಿ, ಹುರಿದ್ಬಿಟ್ಟು ಅದರೊಳಗಾಗಿ ಚಟ್ನಿ ಮಾಡಿ. ಗಟ್ಟಿಗೆ ಆಯ್ತಾ ರೊಟ್ಟಿ ತಿನ್ನಿ, ತೆಳ್ಳಗಾದರೆ ಅನ್ನವನ್ನು. ಶ್ವಾಸ ಸಂಬಂಧಿ ಕಾಯಿಲೆಗಳಿಗೆ ಒಂದು ಅಮೂಲ್ಯವಾದ ಆಹಾರ, ಔಷಧಿ ಅಲ್ಲ. ಒಳ್ಳೆ ಊಟ ಕೊಟ್ಟರೆ ಕಾಯಿಲೆ ಎಲ್ಲಿಂದ ಬರ್ತದೆ? ಆಮೇಲೆ ಕಾಯಿಲೆ ಬಂದರೆ ತಿನ್ಬೇಕಾಗಿಲ್ಲ ಇದನ್ನ, ಮನೆಯವರೆಲ್ಲರೂ ತಿನ್ಬೋದು. ಶ್ವಾಸ ಸಂಬಂಧಿ ಕಾಯಿಲೆಗೆ ಒಂದು ಅಮೂಲ್ಯವಾದ ಒಂದು ಆಹಾರವಾಗಿ ನಾವು ಈ ಸೊಪ್ಪನ್ನು ಬಳಸ್ಬೋದು. ಈಗ ಚೀಲಗಳು ಸಿಗ್ತದೆ ಈಗ. ಮತ್ತು ಡಸ್ಟ್ ಅಲರ್ಜಿ ಇವೆಲ್ಲ ಹೇಳ್ತಾರಲ್ಲ, ನನಗೆ ಶೀತ ಆಗಕ್ಕಲ್ಲ, ಅಕ್ಷಿ ಬರ್ತದೆ, ವೀಸಿಂಗು ನೋಡಿ, ವೀಸಿಂಗು ನೋಡಿ, ನನಗೆ ಬರಲ್ಲ ಪದಗಳು ಕೆಲವೊಂದು.
ಈಸಿ.
ಕರೆಕ್ಟ್ ಇದೆ ಕಣವ, ಸರಿ ಇದೆ ಅಲ್ವಾ? ವೀಸಿಂಗು, ಡಸ್ಟ್ ಅಲರ್ಜಿ ಕತೆಗಳು ಹೇಳ್ತಾರಲ್ಲ, ದಯಮಾಡಿ ಇದನ್ನು ಆಹಾರದಲ್ಲಿ ಬಳಸ್ತಾ ಬನ್ನಿ. ಸೊ ನಮ್ಮ ಶ್ವಾಸಕೋಶವನ್ನು ಗಟ್ಟಿ ಮಾಡುವಂಥ ಕೆಲಸನ ಸೊ ನಮ್ಮ ಈ ಶ್ರೀಗಂಧ ಮಾಡ್ತದೆ. ಸೊ ಅದ್ರ ಜೊತೆಗೆ ನಾನಿಲ್ಲಿ ಸೊಪ್ಪು ತಗೊಂಬಂದೆ ಇದೊಂದ ಇದೊಂದು ಇನ್ನೊಂದೆರಡು ಇಲ್ಲಿ ಹಿಂದ್ಗಡೆ ಕಿತ್ಕೊಂಬಂದೆ, ಇಲ್ಲ ಕಣ್ಣಿಗೆ ಕಾಣಲಿಲ್ಲ ನನ್ಗೊಂಚೂರು. ಸುಮಾರು ಇದರಲ್ಲಿ ಅನ್ಗೊನೆ ಸೊಪ್ಪು, ಗಂಡನ್ಗೆ ಸೊಪ್ಪು ಅಂತ ಕರಿತೀರಿ ನೀವು ಇಲ್ಲಿ. ಏನು ಇಲ್ಲೆಲ್ಲ ಬೆಳೆದಿದೆಯಲ್ಲ, ತಿಂತೀರಾ ಯಾರಾದ್ರೂ?
ಅಯ್ಯೋ, ಅಮ್ಮ ಆಗದೆ.
ವಾಲ್ ಮಾಡ್ದಲ್ಲೆಲ್ಲ ಅದೇ ಬೆಳೆದು ನಿಂತು ಬಿಟ್ಟೈತಿ.
ಅದ್ನ ನಮ್ಮ ಹುಡ್ಗ ಮೊನ್ನೆ ಅದೇನೋ ತೋರಿದ್ರು ಇದಕ್ಕೆ ಅಂತ ಹೇಳ್ತಿದ್ದ, ಇಲ್ಲೇ ನಮ್ಮ ಹೊಲದಲ್ಲಿ ಅಡಿಕೆ ಕೀಳಕ್ಕಾಗ್ದಲೆ.
ಇದು ಗಂಡ ಅನ್ಗೊನೆ, ತೋಟದ ಅನ್ಗೊನೆ ಅಂತ ಕರೀತಾರೆ ಲೋಕಲಲ್ಲಿ. ಅನ್ಗೊನೆನಲ್ಲಿ ಎಷ್ಟು ಜಾತಿ ಇರ್ಬೋದು ಅಂದಾಜು?
3-4.
3-4. ನನಗೆ 12 ಜಾತಿ ಅನ್ಗೊನೆ ಸೊಪ್ಪು ಸಿಕ್ಕೈತೆ. ನಾವು ನನ್ನ ಅಧ್ಯಯನದಲ್ಲಿ 15 ವರ್ಷದಿಂದ ನಾನು ಸ್ಟಡಿ ಮಾಡ್ತಾ ಇದ್ದೀನಲ್ಲ, 12 ಜಾತಿಯ ಅನಗೊನೆ ಸೊಪ್ಪಿದೆ. ಅನಗೊನೆ ಸೊಪ್ಪಿನ ಕತೆ ಗೊತ್ತಲ್ವಾ? ಅತ್ತಿಗೆ ಕಡ್ಡಿ ಕಡ್ಡಿ ಬೇಸಾಕಳು, ಇವಳು ಮಾತ್ರ ಮೆತ್ತ ಮೆತ್ತನೆ ತಿನ್ನೋಳು.
ಹ್ಮ್.
ಕತೆ ಕೇಳಿದೀವಿ ನಾವು, ಆದರೆ ಕತೆ ಅರ್ಥ ತಿಳ್ಕೊಂಡು ಏನಾದ್ರು
ಕಡ್ಡಿ ತಿಂದ ತಿಂದ ಕಣ್ ಚೆನ್ನಾದು,
ಕೋಣಿ ಚೆನ್ನಾಗಿ ಕಂಡ್ಬಿಟ್ಟು ಅಲ್ವಾ? ಸೊ ನೋಡಿ, ಇದು ಬೇಕಾಗಿರೋದು
ಕಣ್ ಚೆನ್ನಾದ ಸ್ವಾಸಿ ಕಣ್ಣು ಹೊಂಟೋದು ಅಂತ ಏನೋ ಹೇಳ್ತಾರೆ ಗಾದೆ
ಅಲ್ವಾ? ಅಂದ್ರೆ ಕಣ್ಣಿನ ಯಾವುದೇ ಸಮಸ್ಯೆಗಳಿಗೆ ಅಂದರೆ ಎ ವಿಟಮಿನ್ ತುಂಬ ಬೇಕಲ್ಲ, ಜಾಸ್ತಿ ಕಣ್ಣು ಚೆನ್ನಾಗಿರ್ಬೇಕು, ಶಾರ್ಪ್ ಆಗಿರ್ಬೇಕು ಅಂತ ಹೇಳಿದ್ರೆ, ಸೊ ಈ ಸೊಪ್ಪುಗಳನ್ನು ಆಹಾರದಲ್ಲಿ ಬಳಸ್ತಾ ಹೋದರೆ, ಸೊ ಇದರಲ್ಲಿ ನಾನು ಹೇಳಿದೆ 12 ಜೊತೆ ಇದೆ ಅಂತ ಹೇಳಿದೆ. ಗಂಡು ಅನ್ಗೊನೆ, ಅನ್ಗೊನೆ, ಕರಿ ಅನ್ಗೊನೆ, ಬಿಳಿ ಅನ್ಗೊನೆ, ಹಸಿರು ಅನ್ಗೊನೆ, ಆಮೇಲೆ ಬೆಣ್ಣೆ ಅನ್ಗೊನೆ ಅಂತೇಳಿ. ಅದ್ರ ಬೇರು ಎಷ್ಟು ಚಂದ ಇರುತ್ತೆ ಗೊತ್ತಾ? ಕೆಲವು ಬೇರು ಬರ್ತದೆ. ಆಮೇಲೆ ಇವು ಸೀಮೆ ಅನ್ಗೊನೆ, ಆಮೇಲೆ ನುಚ್ಚು ಅನ್ಗೊನೆ. ಸೊ ಅನಗೊನೆನಲ್ಲೇ ಅಷ್ಟೊಂದಿದೆ. ಸೊ ಇವನ್ನ ನಾವು ಆಹಾರದಲ್ಲಿ ಬಳಸ್ತಾ ಬಂತು ಅಂತ ಹೇಳಿದ್ರೆ, ಸೊ ನಮ್ಮ ಕಣ್ಣನ್ನು ತೀಕ್ಷ್ಣವಾಗಿ ಇಟ್ಕೊಳ್ಳುವಂಥ ಕೆಲಸ ಮಾಡ್ತದೆ. ಸೊ ಕಣ್ಣಿನ ಯಾವುದೇ ಸಮಸ್ಯೆಗಳು ಬಂದರೆ ಅದಕ್ಕೆ ಆಹಾರವಾಗಿ ನಾವು ಔಷಧಿಯನ್ನು ತಗೋಬೇಕು. ಆಮೇಲೆ ಮುಂಚೆ ಎಲ್ಲ ಏನು ಮಾಡ್ತಿದ್ರು, ಬಟ್ಟಿಡೋರು. ಯಾಕೆ ಹೇಳಿ?
ಹುಡುಗರಿಗೆ.
ಹುಡುಗರಿಗೆ ಬಟ್ಟಿಡೋರು ಯಾಕೆ ಇಡೋರು? ದೃಷ್ಟಿ ಆಯ್ತದೆ ಅಂತ. ಈಗ ಯಾರು ಬಟ್ಟಿಡ್ತಾವ್ರೆ? ಜಾನ್ಸನ್ ಬಟ್ಟಿಡ್ತಾವ್ರೆ. ಅವನು ಏನು ಕೊಟ್ಟವನೋ ಗೊತ್ತಿಲ್ಲ, ಜಾನ್ಸನ್ ನಿಮ್ಮ ಬಟ್ಟಿಡ್ತಾ ಇದ್ದಾನೆ, ಹೌದಾ?
ಸ್ಟಿಕ್ಕರ್.
ಸೊ ನಿಜವಾಗ್ಲೂ ಕೂಡ ಮುಂಚೆ ಮನೆಯಲ್ಲೇ ಮಾಡ್ಕೊಳ್ಳೋರು. ಅನಗನೆ ಸೊಪ್ಪು ತಗೊಂಬಂದು ಚೆನ್ನಾಗಿ ಅದನ್ನು ರುಬ್ಬಿ ರಸ ತೆಗೆಯೋರು. ಆ ರಸದಲ್ಲಿ ಬತ್ತಿಗಳನ್ನ ನೆನೆಸೋರು, ಬತ್ತಿ ನೆನೆಸಿ ಒಣ ಹಾಕೋದು. ಆಮೇಲೆ ಹಳ್ಳೆಣ್ಣೆ ದೀಪ ಹಾಕಿ ಅದರ ದೀಪ ಉರಿಸ್ತಾ ಇರೋರು. ಆಮೇಲೆ ಒಂದು ತಟ್ಟೆನ ಏನಂಗೆ ಇಡೋರು. ಸೊ ಇದೆಲ್ಲ ಉರಿದಿದ್ದೆಲ್ಲ ಹೋಗಿ ಹೋಗಿ ಕಿಟ್ಟಾಗಿ ಕುತ್ಕೊಳ್ಳೋದು. ಸೊ ಆ ಕಿಟ್ಟಕ್ಕೆ ಒಂಚೂರು ಹಳ್ಳೆಣ್ಣೆ ಹಾಕಿ ಅದನ್ನು ಬೆವರು ಮಾಡಿ ತೆಗೆದಿಟ್ಕೊಳ್ಳೋರು. ಅದನ್ನು ದೃಷ್ಟಿ ದೋಷ ಅಲ್ಲ, ಕಣ್ಣು ಇದಾಯ್ತದೆ ಅಂತೆಲ್ಲ ಹಚ್ಚುತ್ತಿದ್ದು. ದೃಷ್ಟಿಗೆ ಹಚ್ಚುತ್ತಾ ಇದ್ರು ಕಣ್ಣಿಗೆ ಯಾವುದೇ ನಂಜುಗಳು ಬರಬಾರ್ದು ಮಗುಗೆ, ಯಾಕಂದ್ರೆ ಭಾಳ ಸೂಕ್ಷ್ಮವಾದಂಗಲ್ಲ ಅದು, ದೃಷ್ಟಿ ಆಗಬಾರ್ದು ಅಂತೇಳಿ ದೃಷ್ಟಿ ಹಚ್ಚುತ್ತಾ ಇದ್ರು. ಈಗೆಲ್ಲ ಈಗ ಚುಚ್ತಾ ಇದೀವಿ ನಾವು ಜಾನ್ಸನ್ ಅಂತ. ಅಂದರೆ ಅಷ್ಟು ಅಮೂಲ್ಯವಾದ ರತ್ನ ನಮ್ಮ ಕೆರೆ ಅಂಗಳದಲ್ಲಿ, ಹೊಲದ ಅಂಗಳದಲ್ಲಿ ಇದೆ. ಇಂಥವನ್ನ ಪ್ರತಿದಿನ ನಮ್ಗೆ ಯಾವುದೋ ಒಂದು ಸಿಗ್ತದೆ, ಏನೋ ಒಂದಷ್ಟು ಸಿಗ್ತದೆ, ನಾವು ಆಹಾರದಲ್ಲಿ ಬಳಸ್ತಾ ಹೋಗೋಣ. ಸೊ ನಾವು ಆಹಾರದಲ್ಲೇ ನಾವು ಬಳಸ್ತಾ ಬಂತು ಅಂತ ಹೇಳಿದ್ರೆ, ಸೊ ನಮ್ಮ ದೇಹಕ್ಕೆ ಬೇಕಾದ ಎಲ್ಲ ಪೋಷಕಾಂಶಗಳು ಸಿಗ್ತಾ ಹೋಗ್ತದೆ. ಸೊ ಇಲ್ಲಿ ದಾರಿಲಿ ಬರ್ಬೇಕಾದ್ರೆ ಇಲ್ಲಿ ಸಿಕ್ತು, ಅದನ್ನು ಸುಮ್ಮನೆ ಇಟ್ಕೊಂಬಂದೆ. ಅದು ಆಹಾರವಾಗಿ ಏನು ಬಳಸಲ್ಲ ನಾನು ಇದನ್ನು.
ಇಲ್ಲೆಲ್ಲ ನಿಮ್ಮ ಬದುಗಳಲ್ಲೆಲ್ಲ ಇದೆ. ಮಧುನಾಶಿನಿ ಅಂತ ಕರಿತೀವಿ ನಾವು. ತಿಂದಿದ್ರೆ ಯಾರಾದರೂ? ಆಮೇಲೆ ಬೇಕಾದ್ರೆ ಇಲ್ಲಿ ಇಟ್ಟಿರ್ತೀನಿ, ತಿನ್ನಿ. ಸೊ ಒಂದು 4-5 ಎಲೆ ತಿಂದ್ಬಿಟ್ಟು ಸಕ್ಕರೆನ ಬೆಲ್ಲನ ತಿನ್ನಿ, ಮಣ್ಣು ತಿನ್ನಂಗೆ ಆಯ್ತದೆ. ಇಲ್ಲಿರುತ್ತೆ, ಆಮೇಲೆ ಚೆಕ್ ಮಾಡಿ. ಯಾಕಂದ್ರೆ ಊಟಕ್ಕಿಂತ ಮುಂಚೆ ನಾಲಿಗೆ ಕೆಡಿಸ್ಬಾರ್ದು ನಿಮ್ಮದು. ಆಮೇಲೆ ಒಂದು 4 ಎಲೆ ತಿಂದರೆ ಸೊ ನೀವು ಮಣ್ಣು ಸಕ್ಕರೆ ಹಾಕ್ಕೊಂಡ್ರೆ ಮಳ್ಳು ಹಾಕೊಂಡಾಗುತ್ತೆ ಬಾಯಿಗೆ. ಬೆಲ್ಲ ಏನಾದ್ರು ತಿನ್ನೋಕೆ ಹೋದ್ರೆ ಮಣ್ಣೆಂಟೆ ತಿನ್ನಂಗೆ ಆಯ್ತದೆ. ಅಂದರೆ ಇದನ್ನು ಕೆಡಿಸೋ ಒಂದು ಮಧುನಾಶಿನಿ ಅಂತೇಳಿ ಒಂದು ಸಕ್ಕರೆ ಕಾಯಿಲೆಗೆ ಒಂದು ಮದ್ದಾಗಿ ಇದನ್ನು ಬಳಸ್ತಾ ಇದ್ದಾರೆ. ಸೊ ಇದನ್ನು ಆಮೇಲೆ ಬಳಸ್ಕೊಳ್ಳಿ ನೀವು. ಸೊ ಇನ್ನೊಂದು ವಿಶೇಷವಾಗಿ ಗಣಿಕೆ ಸೊಪ್ಪು, ಕಾಕಿ ಸೊಪ್ಪು ಅಂತ ಕರೀತಾರೆ. ಸೊ ಎಷ್ಟು ಜನ ನಾವು ಬಳಸ್ತಾ ಇದ್ದೇವೆ ಮನೆಯಲ್ಲಿ? ಬಾಣತಿ ಅವಳೆ ಅಂದರೆ ಕಂಪಲ್ಸರಿ ತಂದು ತಿನ್ಸೋರು, ಹೌದಾ? ಯಾಕೆ ಬಾಣತಿಗೆ ತಂದು ತಿನ್ಸೋರು? ಉಳಿದವರು ತಿನ್ನೋರು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ದೇಹನ ಶಾಖವಾಗಿ ಇಟ್ಕೊಳ್ತದೆ ಅಂತೇಳಿ. ವಿಶೇಷವಾಗಿ ಮನೇಲಿ ಬಾಣತಿ ಇದ್ದಾಳೆ ಅಂತ ಹೇಳಿದ್ರೆ ಸೊಪ್ಪಿನ ಪಜ್ಜಿ ಮಾಡೋರು, ಹೌದಾ? ಸಂಜೆನಾಗ ಕಂಪಲ್ಸರಿ ಇರೋದು.
ಹೀಟ್ ಅಂದ್ಬಿಟ್ಟು.
ಸೊ ಯಾಕೆ ಅಂತ ಹೇಳಿದ್ರೆ ದೇಹವನ್ನು ಶಾಖವಾಗಿ ಇಟ್ಕೊಳ್ಳುತ್ತೆ. ಬಾಣತಿ ದೇಹ ಯಾವಾಗಲೂ ಶಾಖವಾಗಿರಬೇಕು ಒಂದು. ಎರಡನೇದು, ಆ ಮಗುಗೆ ಹಾಲು ಜಾಸ್ತಿ ಬೇಕು. ಹಾಲು ಜಾಸ್ತಿ ಬೇಕು ಅಂದರೆ ಅವಳು ಎರಡು ಊಟ ಮಾಡಬೇಕು, ಒಂದು ಊಟ ಮಾಡಿದ್ರೆ ಸಾಲಲ್ಲ. ಸೊ ಹಂಗಾಗಿ ಆ ಎರಡು ಊಟನ ಕರಗಿಸುವಂಥ ಕೆಲಸನ ನಮ್ಮ ಗಣಿಕೆ ಸೊಪ್ಪು ಮಾಡ್ತಾರೆ. ಮತ್ತು ಹಾಲನ್ನು ಜಾಸ್ತಿ ಮಾಡುವಂಥ ಕೆಲಸ ನಮ್ಮ ಗಣಿಕೆ ಸೊಪ್ಪಲ್ಲಿ. ಸೊ ವಿಶೇಷವಾಗಿ ಮಳೆಗಾಲದಲ್ಲಿ ನಾವು ಇದನ್ನು ನಾವು ಕೂಡ ಆಹಾರದಲ್ಲಿ ಬಳಸ್ತಾ ಬಂತು ಅಂತ ಹೇಳಿದ್ರೆ ದೇಹವನ್ನು ಶಾಖವಾಗಿ ಇಟ್ಕೊಳ್ಳುವಂಥ ಕೆಲಸನ ನಮ್ಮ ಗಣಿಕೆ ಸೊಪ್ಪು ಮಾಡ್ತಾ ಹೋಗುತ್ತೆ. ಪೂಜೆ ಮಾಡ್ತಿರ್ತೀವಿ ದಿನಾಲುವೆ, ಹೌದಾ? ತಗೊಂಬರೋದು, ಕಿತ್ಕೊಂಡ್ಲು, ಹೂವು ತಂದ್ಲು, ಪೂಜೆ ಮಾಡಿದ್ಲು, ಬಿಸಾಕಿ. ಯಾರಾದರೂ ಬಳಸ್ತಾ ಇದೀವ? ಯಾರು ಬಳಸಲ್ಲ. ದೇವರಿಗೆ ಬಳಸುವಂಥ ಹೂವು ಪತ್ರೆಗಳಿದೆಯಲ್ಲ, ಅವೆಲ್ಲವೂ ಕೂಡ ಔಷಧಿನೇ, ಅವೆಲ್ಲವೂ ಕೂಡ ಆಹಾರನೇ. ಸೊ ನಾವು ಬಳಸ್ತಾ ಇಲ್ಲ ಅದನ್ನು. ಸೊ ಬಳಸೋ ರೀತಿಯಲ್ಲಿ ಆಗಬೇಕು ಅಂತೇಳಿ. ಸೊ ನಾನು ಆಗಲೇ ಹೇಳ್ತಾ ಇದ್ದೆ, ನಾನು ದಾಗಡಿ ಬಳ್ಳಿ ತೋರಿಸಿದ್ನಲ್ವ, ಗರ್ಭಕೋಶದ ಸಮಸ್ಯೆ, ಮುಟ್ಟಿನ ಸಮಸ್ಯೆ ಇದೆಯಲ್ಲ, ಆ ಮುಟ್ಟಿನ ಸಮಸ್ಯೆಗೆ ಅತ್ಯಮೂಲ್ಯವಾದ ರಾಮಬಾಣ ದಾಸವಾಳ. ಸೊ ಕೆಲವು ಯಾವುದೇ ಥರದ ಸೊಪ್ಪಾಗಿರಲಿ, ಒಂದಿಡೀ ಸೊಪ್ಪು ತಗೊಳ್ಳಿ, ಮಿಕ್ಸಿಗೆ ಹಾಕಿ 2 ಇಡೀ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿದ್ರೆ 10 ನಿಮಿಷಕ್ಕೆ ದೋಸೆ ಆಗುತ್ತೆ. ಸೊ ಆ ದೋಸೆನ ನಾವು ತಿಂತಾ ಬಂತು ಅಂತ ಹೇಳಿದ್ರೆ ಸೊ ನಮ್ಮ ಗರ್ಭಕೋಶದ ಪೀರಿಯಡ್ ಸಮಸ್ಯೆ ಇದೆಯಲ್ಲ, ಸೊ ಅದೆಲ್ಲವನ್ನು ತೆಗೆದುಹಾಕುವಂಥ ಕೆಲಸ ಮಾಡ್ತದೆ ಒಂದು. ಎರಡನೇದು, ಕೆಲವರಿಗೆ ನೆತ್ತಿ ಉರಿ ಆಯ್ತದೆ, ಈಟ್ ಆಯ್ತದೆ, ಉಷ್ಣ ಆಯ್ತದೆ ಅಂತ ಹೇಳ್ತಾರಲ್ಲ, ಒಂದು ಇಡೀ ಸೊಪ್ಪು ತಗೊಳ್ಳಿ, ಮಿಕ್ಸಿಗೆ ಹಾಕಿ ಒಂಚೂರು ಮೊಸರು ಹಾಕಿ ತಲೆಗೆ ಹಚ್ಕೊಂಡು ಒಂದು ಅರ್ಧ ಗಂಟೆ 1 ಗಂಟೆ ಬಿಡಿ, ಇಡೀ ಬಾಡಿಯನ್ನು ತಂಪಾಗಿಟ್ಟಿರುವಂಥ ಕೆಲಸ ಮಾಡ್ತದೆ. ಆಮೇಲೆ ಕೆಲವರಿಗೆ ವೈಟ್ ಬ್ಲೀಡಿಂಗ್ ಆಗ್ತದೆ, ಕೆಲವರಿಗೆ ರೆಡ್ ಬ್ಲೀಡಿಂಗ್ ಆಗ್ತದೆ. ಆ ವೈಟ್ ಬ್ಲೀಡಿಂಗಿಗೆ ಮಾತ್ರ ನಾವು ಬಿಳಿ ಹೂವು ಹೇಳ್ತೀವಿ. ಸೊ ಇಲ್ಲ ಅಂತಂದರೆ ಮಾಮೂಲಿ ಎಲ್ಲ ಸೊಪ್ಪನ್ನು ನಾವು ಆಹಾರದಲ್ಲಿ ಬಳಸ್ಬೋದು. ವೈಟ್ ಬ್ಲೀಡಿಂಗ್ ಆದಾಗ ಮಾತ್ರ ಬಿಳಿ ಹೂವು ಬಿಡುವಂಥ ಸೊಪ್ಪನ್ನು ನಾವು ದೋಸೆ ಮಾಡಿ ಊಟ ಮಾಡ್ತಾ ಬಂತು ಅಂತಂದರೆ ಸೊ ನಮ್ಮ ಗರ್ಭಕೋಶವನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಅದ್ರ ಜೊತೆಗೆ ಇನ್ನು ನುಗ್ಗೆ ಸೊಪ್ಪಂತೂ ನಾವೆಲ್ಲ ಬೆಳೆದಿದ್ದೇವೆ, ಹೌದಾ? ಎಲ್ಲ ತೋಟದಲ್ಲೂ ಬೆಳೆದಿದ್ದೇವೆ. ಎಷ್ಟು ಜನ ಬಳಸ್ತೇವೆ? ಮ್ಯಾಕಿಗೆ ಕುರಿಗೆ ಬಳಸ್ತೇವೆ.
ಹೌದಾ?
ಇದು ಬಳಸ್ತಾರೆ ಜನ.
ಬಳಸ್ತಾರೆ. ಎಷ್ಟು ಜನದ ಮುಂದೆ ಬೆಳೆಸ್ಕೊಂಡಿದ್ರಿ ಮನೆ ಹತ್ರ? ಮನೆ ಮುಂದೆ ಬೆಳೆಸ್ಕೋಬಾರ್ದು. ಮನೆ ಮುಂದೆ
ಮನೆ ಮುಂದೆ ಬೆಳೆಸಬಾರ್ದು ಅಂತ ಏನೋ ಹೇಳ್ತಾರೆ.
ಬೆಳೆಸ್ಕೊಂಡ್ಬಿಟ್ರೆ ಮನೆ ನುಗ್ಗಿ ಹೋಗ್ಬಿಡ್ತದೆ. ಎಷ್ಟು ಚೆನ್ನಾಗಿ ಅದು ಯಾವ ಮೂರ್ಖ ಹೇಳಿದ್ನು,
ಕೆಲವ್ರು ಈಟು ಅಂತ ಮೂತಿ
ನಮ್ಮ ಮನೆಗಳಲ್ಲಿ ಮನೆ ಮುಂದೆ ಹಾಕ್ಸಕ್ಕೆ ಬಿಡಲ್ಲ ಸರ್.
ಅದೇನೆ, ಅದು ಯಾವ ಮೂರ್ಖ ಹೇಳಿದ್ನೋ ಗೊತ್ತಿಲ್ಲ.
ಹ್ಮ್.
ಯಾಕಂದ್ರೆ ಇದ್ರದ್ದು ಒಣಗಿದ ಎಲ್ಲೆಲ್ಲ ಉದುರ್ತಾ ಇರ್ತದ. ಆ ಕಸ ಗುಡ್ಸೋದನ್ನ ಹೆಂಡತಿ ಇವನಿಗೆ ವಹಿಸಿರ್ತಾಳೆ, ಈ ಶಾಸ್ತ್ರಿಗಳನಿಗೆ. ಶಾಸ್ತ್ರ ಹೇಳ್ತಾನಲ್ಲ ಅವನಿಗೆ, ಅವನು ಬೆಳಿಗ್ಗೆ ಎದ್ದು ಕಸ ಗುಡಿಸ್ಬೇಕಾಯ್ತು. ಸೊ ಮನೆ ಮುಂದಕ್ಕೆ ಸೊಪ್ಪಿದ್ರೆ ಏನಾಗುತ್ತೆ, ಯಾವಾಗ ಸಣ್ಣ ಸೊಪ್ಪಿದು ದಪ್ಪದಾದ್ರೂ ಗುಡಿಸ್ಬೋದು, ದಿನ ಬೆಳಿಗ್ಗೆ ಎದ್ದು ಗುಡ್ಸೋಕೆ ಕಷ್ಟ ಆತಲ್ಲ ಇವನು. ಅದಕ್ಕೆ ಇವನೇನು ಮಾಡ್ದ, ಮನೆ ಮುಂದೆ ನುಗ್ಗೆ ಗಿಡ ಬೆಳೆಸಬೇಡಿ ಅಂತೇಳಿ ಶಾಸ್ತ್ರ ಹೇಳಕ್ ಶುರುವಾದ. ಬೇರೆ ಏನಲ್ಲ, ಎಲ್ಲಾದ್ರೂ ಗಿಡ ಬೆಳೆಸಿ, ಏನಾದ್ರೂ ಬೆಳೆಸಿ.
ನಮ್ಮ ಮನೆ ಹಾಕಕ್ಕೆ ಬಿಡಲ್ಲ.
ಸೊ ಯಾವ ಗಿಡ ಕೂಡ ಯಾವ ದಿಕ್ಕಲ್ಲಿ ಇದೆ, ನಮ್ಗೆಲ್ಲ ಕತೆಗಳು ಹೇಳ್ತಾರಲ್ಲ, ಈಶಾನ್ಯ ದಿಕ್ಕಿನಲ್ಲಿ ಇರಬೇಕು. ಆಯ್ತಪ್ಪ, ನನ್ನ ಮನೆ ಇಲ್ಲೇ ಐತೆ, ನಾನು ಈಶಾನ್ಯ ದಿಕ್ಕಲ್ಲಿ ಹಾಕೊಂಡ್ರೆ ಅವನ ಮನೆಗೆ ಅಗ್ನಿ ಮೂಲೆ ಆಗತ್ತಪ್ಪ. ಯೋಚನೆ ಮಾಡ್ತಾ ಇಲ್ವ ನಾವು? ಪ್ರಕೃತಿ ಎಲ್ಲಿ ಬೇಕಾದ್ ಬೆಳ್ಕೊಳ್ತದೆ. ಯಾವ ಗಿಡಗಳು ಕೂಡ ಎಲ್ಲೋ ನೆಟ್ ಕೂಡಲೇ ನಮ್ಗೇನು ತೊಂದರೆ ಕೊಡಲ್ಲ ಅವು. ಸೊ ಇದು ಒಂದು ಅಮೂಲ್ಯವಾದ ರತ್ನ ಇದು. ಆಕ್ಚುಲಿ ಈಗ ಮೊರಿಂಗಾ ಪೌಡರ್ ಮಾತ್ರೆಗಳು ಬರ್ತಾ ಇದೆ ಈಗ. ಸೊ ಉತ್ತರ ಕರ್ನಾಟಕದಲ್ಲಿ ಇದರ ಪೌಡರ್ ಮಾರಾಟ ಜಾಸ್ತಿ ಆಗ್ತಾ ಇದೆ.
ಮತ್ತೆ ಹೌದು
400ರಿಂದ 500 ರೂಪಾಯಿ ಇದೆ ಕೆಜಿ ಇದು.
ಹೌದು.
ಟ್ಯಾಬ್ಲೆಟ್ಸ್ಗಳು ಬರ್ತಾ ಇದೆ, ನುಗ್ಗೆ ಸೊಪ್ಪಿನ ಮೊರಿಂಗಾ ಟ್ಯಾಬ್ಲೆಟ್ಗಳು ಮಾತ್ರೆ ನುಂಗಕ್ಕೆ ಬರ್ತಾ ಇದ್ದೀವಿ. ಯಾಕೆ ಅಂದರೆ ಮನೆ ಹತ್ರ ಒಂದು ನುಗ್ಗೆ ಗಿಡ ಹಾಕೊಂಡು ಸೊಪ್ಪು ತಿಂತಾ ಇಲ್ಲ. ಸೊ ಇದರ ವರ್ಷದ ಎಲ್ಲ ಕಾಲದಲ್ಲೂ ಬಳಸ್ಬೋದು. ತುಂಬ ಜನರು ಬೇಸಿಗೆಯಲ್ಲಿ ತಿಂದ್ಬಿಟ್ರೆ ಈಟ್ ಆಗ್ಬಿಡ್ತದೆ ಅಂತ, ಹೌದಾ? ಈ ಕರೆ ಕುರಿಯರು ಬರ್ತಾರಲ್ಲ ನೋಡಿ ಅವ್ರನ್ನ, ಬ್ಯಾಸ್ಗೆಲ್ಲ ರೂಪ್ ಬೆಳೀತಾರಲ್ಲ, ಅವ್ರಿಗೆ ಯಾಕೆ ಈಟಾಗಲ್ಲ ಅಂದ್ರೆ? ಅಂದ್ರೆ ನಮ್ಗೆ ಯಾರೋ ಏನೋ ಹೇಳಿದ್ದನ್ನು ತಲೆಯಲ್ಲಿ ಇಟ್ಕೊಂಡ್ಬಿಡ್ತೀವಿ, ಪ್ರಯೋಗ ಮಾಡ್ಲಿಕ್ಕೆ ಹೋಗಲ್ಲ, ಪ್ರಯೋಗ ಯೋಚನೆ ಮಾಡಲ್ಲ ನಾವು. ಅವ್ರಂಗಂದ್ರಂತೆ ಬೇಡ ಬಿಡಂತೆ. ದಯಮಾಡಿ ಇದನ್ನ ನಾವು ಆಹಾರದಲ್ಲಿ ಬಳಸ್ತಾ ಹೋದ್ರೆ
BP ಇರೋರ್ಗೂನು ಉಪಯೋಗಿಸಿದ್ರೆ ನಾರ್ಮಲ್ ಬರುತ್ತೆ.
ದಾಯಿ ಎಲ್ಲರೂ ತಿನ್ನಿ ಅಂತ ನಾವು ಹೇಳೋದು. BP ಶುಗರ್ಗೆ ಹೋಗ್ಲೇಬೇಡಿ ನೀವು. ನಾನು ಚೆನ್ನಾಗಿರ್ಬೇಕಾ, ಆರೋಗ್ಯ ಚೆನ್ನಾಗಿರ್ಬೇಕಾ? ಸೊ ಇದನ್ನ ನಾವು ಆಹಾರ, ನಮ್ಮಲ್ಲಿ ಪಲಾವು, ಉಪ್ಪಿಟ್ಟು, ಬೋಂಡ ಏನಾದ್ರು ಮಾಡಲಿ, ಅದರಲ್ಲಿ ಒಂದು ಇಡೀ ಸೊಪ್ಪು ಇರ್ತದೆ. ಸೊ ನುಗ್ಗೆ ಸೊಪ್ಪು ಮತ್ತು ಚಚ್ಚೆ ಸೊಪ್ಪು ಕಂಪಲ್ಸರಿ. ಸೊ ಹಿಂಗೆ ನಾವು ತಿಂದ್ಬಿಟ್ಟು ನಾವು ಬೇರೆಯವ್ರಿಗೆ ಹೇಳ್ಬೇಕು, ಸುಮ್ಮನೆ ಹೇಳೋಂಥದ್ದಲ್ಲ. ಅದ್ರ ಜೊತೆಗೆ ಇನ್ನೊಂದು ಎರಡು ಗಿಡಗಳದ್ದು ಮಾತು ಕೊಡ್ತೀನಿ ನಾನು. ಸೊ ಇದೊಂದು ಗಿಡ ಇದೆ ನನ್ನ ಕಡೆ. ಇವೆರಡನ್ನ ಎಲ್ಲ ಕಡೆ ಹೋದ್ರೆ ಕೊಡ್ತಾ ಇರ್ತೀನಿ. ಸೊ ಈ ಗಿಡ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹ್ಮ್.
ಏನು ಗಿಡ ಇದು?
ಚಟ್ನಿ ಎಲ್ಲ ಮಾಡ್ತೀವಿ.
ಕಳ್ಳಿ ಜಾತಿದು.
ಚಟ್ನಿ ಮಾಡ್ತೀವಿ. ಹಾಂ, ಏನು ಗಿಡ ಇದು? ಹಾಂ, ಏನು ಹೇಳಿ, ನಿಮಗೆ ಗೊತ್ತಿರೋದು ಹೇಳಿ.
ಮಂಗರಬಳ್ಳಿ.
ಮಂಗರ ಬಳ್ಳಿ ಅಂತಾರೆ. ಏನು ಹೇಳಿದ್ರಿ ನೀವು ಇನ್ನೊಂದು?
ಉಳ್ಬಕ್ಟೆ.
ಮುಳ್ಳು ಉಳ್ಬಟ್ಟೆ ಅಂತ. ಸರಿ, ಅದು ಸ್ಥಳೀಯವಾದ ಭಾಷೆಗಳು ನಮ್ಗೆ ಆಚೆ ಬರಬೇಕು. ಒಳಗಡೆ ಇಟ್ಕೊಂಡ್ರೆ ನಾವು ಕಳೆದೋಗ್ತೀವಿ. ಸೊ ನೋಡಿ, ಈ ಚಿಗುರು ಇದೆಯಲ್ಲ, ಇದು ನೋಡಿ, ಇದು ಜಾಯಿಂಟ್ಗಳು ನೋಡಿ ಹೆಂಗಿದಾವೆ.
ಅದಕ್ಕೆ ಇದನ್ನು ಸಂಸ್ಕೃತದಲ್ಲಿ ಅಸ್ಥಿ ಶೃಂಖಲ ಅಂತ ಕರೀತಾರೆ. ಇತ್ತೀಚೆಗೆ ನಮ್ಮ ಎಲ್ಲ ಜಾಯಿಂಟ್ಗಳು ಎಲ್ಲ ಶುರುವಾಯವಲ್ಲ ಕಾಯಿಲೆ, ಆ ಜಾಯಿಂಟ್ಗಳೆಲ್ಲವಿದೆ ನೋಡಿ. ಅಸ್ಥಿ ಅಂದರೆ ಮೂಳೆ, ಮೂಳೆಯ ಜಾಯಿಂಟ್ಗಳು ಇದೆ.
ರೊಟ್ಟಿ ಚಟ್ನಿ ಮಾಡ್ತಾರೆ.
ಇದನ್ನು ಚಟ್ನಿ ಮಾಡ್ಕೊಂಡು ತಿಂತೀವಿ, ಉಪ್ಪಿನಕಾಯಿನೂ ಮಾಡ್ತಾರೆ ಇದರಲ್ಲಿ. ಸೊ ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ ಚಿಗುರು, ಬಲ್ತರ ತಿನ್ನೋಕ್ಕಾಗಲ್ಲಲ್ವಾ? ಸೊ ಮಳೆಗಾಲದಲ್ಲಿ ಯಾಕೆ ತಿನ್ನಬೇಕು ಅಂತ ಹೇಳಿದ್ರೆ, ಸೊ ಈಗ ನಾವು ನೋಡ್ತೀವಿ ಎಲ್ಲೋ ಒಂದು ಪಳಿಗುಳಿಕೆ ಮಣ್ಣು ತೆಗಿತಾ ಇರ್ತಾರೆ, ಒಂದು 3000 ವರ್ಷದ ಹಿಂದಿನ ಮೂಳೆ ಸಿಕ್ತು ಅಂತ ಹೇಳ್ತಾರೆ. ಆ ಮೂಳೆ ಸೌದೋಗಿರುತ್ತಾ ನೋಡಿದಿರಾ? ಆದರೆ ಇಲ್ಲಿ 30 ವರ್ಷಕ್ಕೆ ಸೌದೋಗ್ಬಿಟ್ಟೈತೆ ಮೂಳೆ, ಚಿಪ್ಪಾಕ್ಸಿಗಳಿ ಅಂತ ಹೇಳ್ತಾರೆ. ಹೌದಾ? 3000 ವರ್ಷದ ಹಳೆ ಮೂಳೆ ಸೌದೋಗಿಲ್ಲ, ಹಂಗೆ ಬಿದ್ದಿದೆ. ಇಲ್ಲ ನಮ್ಮ ಸೌದೋಗಿವೆ ಚಿಪ್ಪಾಕ್ಸ್ಗಳಿ ಅಂತ ಹೇಳಿದ್ರೆ ನಿಜವಾಗ್ಲೂ ಮೂಳೆ ಸೌದಿದೆಯಾ? ನಾವು ಯೋಚನೆ ಮಾಡಲ್ಲ. ಸೊ ಅಲ್ಲಿ ಏನಾಗಿರ್ತದೆ, ಈಗ ನಾವೆಲ್ಲ ಇದನ್ನ ರೋಣ ಓಡಿಸ್ಬೇಕಾರೆ ಕೊಯ್ ಕೊಯ್ ಅನ್ನೋದು, ಗಾಡಿ ಓಡಿಸ್ಬೇಕಾರೆ ಕಿರ ಕಿರ ಅನ್ನೋವು. ಯಾಕೆ ಹೇಳಿ? ಕೀಲೆ ಎಣ್ಣೆ ಕಮ್ಮಿ ಆಗಿರೋದು. ಈಗ ಆಯ್ತದು ಬಂಡಿ ಕಪ್ಪು ಏನು ಹೇಳ್ತೀವಿ ಅದಕ್ಕೆ? ಈಗ ಗ್ರೀಸು, ಗಾಡಿ ಕಪ್ಪು, ಅದು ಒರಿಜಿನಲ್, ಅದು ಭಾಷೆ ಅದು.
ಗಾಡಿ ಕಪ್ಪು, ಗಾಡಿ
ಆ ಗಾಡಿ ಕಪ್ಪು ಹಾಕಿದ್ರೆ ಮಾತ್ರ ಮರದ ಗಾಡಿಗೆ ಹಾಕಾರಲ್ಲ, ಅದು ಹಾಕಿದ್ರೆ ಕುಯ್ಯ ಕುಯ್ಯ ಅನ್ನೋದು ಕಮ್ಮಿ ಆಗೋದು.
ಇದು ಮರದ ಗಾಡಿಗೆ ಹಾಕಾರ.
ಸೊ ಇವು ನಮ್ಮವು ಇವೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಇದ್ದಾವೆ. ಯಾಕಂದರೆ ನಮ್ಮ ಫುಡ್ ಇದೆಯಲ್ಲ, ನಾವು ತಿನ್ನುವಂಥ ಆಹಾರಗಳು ನಮ್ಮ ದೇಹದಲ್ಲಿರುವಂಥ ಎಲ್ಲ ಇದನ್ನು ಹಾಳು ಮಾಡ್ತಾ ಇದೆ ದೇಹದ ಅಂಗಗಳನ್ನು. ಸೊ ಇದನ್ನು ನಾವು ಆಗಿದ್ದಾಗೆ ನಾವು ಆಹಾರ ರೂಪದಲ್ಲಿ ನಾವು ಬಳಸ್ತಾ ಬಂತು ಅಂತ ಹೇಳಿದ್ರೆ, ಸೊ ಈ ಜಾಯಿಂಟ್ ಪೇಯ್ನ್ ಇದೆಯಲ್ಲ, ಜಾಯಿಂಟ್ ಪೇಯ್ನನ್ನು ರಿಮೂವ್ ಮಾಡುವಂಥ ಕೆಲಸ ಮಾಡ್ತದೆ ಒಂದು. ಎರಡನೇದು, ಸೊ ಇದ್ರದ್ದನ್ನ ತುಂಬ ಜನ ಮೂಳೆ ಮುರಿತಕ್ಕೆ ಅದಕ್ಕೂ ಕೂಡ ಇದನ್ನು ಬಳಸ್ತಾರೆ. ಸೊ ಇದನ್ನು ಲೇಪನ ಮಾಡ್ತಾರೆ, ಇದರಲ್ಲಿ ಔಷಧಿ ಎಲ್ಲ ಮಾಡಿ. ಸೊ ಅದು ಕೂಡ ಬೇಗ ಮೂಳೆನ ಗಟ್ಟಿ ಮಾಡುವಂಥ ಕೆಲಸ ಮಾಡ್ತದೆ ವಿಶೇಷವಾಗಿ. ಅದಕ್ಕಿಂತ ಇನ್ನೊಂದು ವಿಶೇಷವಾಗಿ ಹೆಚ್ಚೆಚ್ಚು ನಮ್ಗೆ ಯಾವಾಗಲೂ ಜಾಯಿಂಟ್ ಪೇಯ್ನ್ ಬರ್ತಾ ಇದೆ, ಉಬ್ಸ ಇದೆ, ಆ ಥರದ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ, ಮಲ್ಲಿ ಕಾಳಪ್ಪಳ ಮಾಡ್ತೀವಲ್ವ, ಹುಳ್ಳಿ ಕಾಳಪ್ಪಳ. ಆ ಹುಳ್ಳಿ ಕಪ್ಪಳ ಮಾಡುವಾಗ ಬಲ್ತಿರೋದನ್ನೇ ತೊಗೊಂಬನ್ನಿ, ತೊಗೊಂಬಂದು ಕುಟ್ಟಬೇಕು ಚೆನ್ನಾಗಿದ್ದನ್ನು. ಕುಟ್ಟಿ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು, ಇಲ್ಲಾಂದರೆ ಕಡಿತದೆ,
ಅದು ಬಿಡಿಸುವಾಗ್ಲೂ ಕಡಿ.
ಬಿಡಿಸುವಾಗಲೂ ಕಡಿತದೆ. ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಕಡಿಯಲ್ಲ. ಸೊ ಇದನ್ನು ಕುಟ್ಟಿದ್ರ ರಸ ತೆಗೆದು ಆ ಹುಳ್ಳಿ ಕಾಳಪ್ಪಳದ ಹಿಟ್ಟಿರುತ್ತಲ್ಲ ಅದಕ್ಕೆ ಕಲಸ್ಬಿಟ್ರೆ ಒಳ್ಳೆ ಉದುಗು ಬರ್ತದೆ. ಅಂದರೆ ಉದುಗು ಅಂತ ಹೇಳಿದ್ರೆ ಸಾಫ್ಟ್ ಆಗುತ್ತೆ, ಮೆತ್ತಗಾಗ್ತದೆ, ಹಪ್ಪಳನ್ನು ತಿನ್ನೋಕ್ಕೂ ಚೆನ್ನಾಗಿರ್ತದೆ. ಸೊ ಅದನ್ನು ನಮ್ಮ ಆಹಾರ ರೂಪದಲ್ಲಿ ಬಳಸ್ತಾ ಬಂತು ಅಂತ ಹೇಳಿದ್ರೆ ನಮ್ಮ ಜಾಯಿಂಟ್ ಪೇನ್ಗೆ ಅತ್ಯುತ್ತಮವಾದ ಔಷಧಿಗಳಾಗಿ ಕೆಲಸ ಮಾಡ್ತವೆ. ಅದ್ರ ಜೊತೆಗೆ ಇದನ್ನ ವಿಶೇಷವಾಗಿ ಎಷ್ಟು ಎಷ್ಟು ಸಾವಿರ ಕಡ್ಡಿಗಳು ಕೊಟ್ಟಿದ್ದೀನಿ ಗೊತ್ತಿಲ್ಲ, ಎಲ್ಲ ಕಡೆ ಕೊಡ್ತಾ ಇದ್ದೀನಿ ಇದನ್ನ. ಸೊ ಎಲ್ಲೋದ್ರೂ ಇಟ್ಕೊಂಡು ಹೋಗ್ತೀನಿ ಜೊತೆನಲ್ಲಿ. ಛಾಯಾ ಮಾನಸ ಅಂತ ಕರಿತೀವಿ ನಾವು ಇದನ್ನ. ಕೇರಳದ ಹೋದ್ರೆ ನಿಮಗೆ ತುಂಬ ತಿಂತಾರಲ್ಲಿ, ತುಂಬ ಜಾಸ್ತಿ ಬೆಳೀತಾರಲ್ಲಿ ಛಾಯಾ ಮಾನಸ ಅಂತೇಳಿ. ಸೊ ಇದು ಸುಮಾರು ಅವ್ರು ಹೇಳೋಂಥದ್ದು ಒಂದು 150 ಕಾಯಿಲೆಗೆ ಔಷಧಿ ಬರುತ್ತೆ ಅಂತ ಹೇಳ್ತಾರೆ.
ಆಮೇಲೆ ಸೊಪ್ಪುಗಳಿದೆಯಲ್ಲ, ಸೊಪ್ಪುಗಳಲ್ಲಿ ಪ್ರೋಟೀನ್ ಇರಲ್ಲ, ಆದರೆ ಇದರಲ್ಲಿ 40% ಪ್ರೋಟೀನ್ ಇರುತ್ತೆ ಈ ಸೊಪ್ಪಲ್ಲಿ. ಸೊ ಒಂದು ಕಡ್ಡಿ ತೊಗೊಂಡೋಗಿ ಇದರಲ್ಲಿ ಎರಡಾಗತ್ತಿದು, ಎರಡು ಕಡ್ಡಿ ನೆಟ್ಟರೆ ಮನೆ ಹತ್ರ ವರ್ಷ ಪೂರ್ತಿ ತಿನ್ನುವಷ್ಟು ಸೊಪ್ಪು ಸಿಗುತ್ತೆ ನಮಗೆ. ಸೊ ಯಾವಾಗ ಬೇಕಾದರೂ ಈ ಸೊಪ್ಪನ್ನು ಪಲಾವು, ಉಪ್ಪಿಟ್ಟು, ಸಾರು, ಬಸ್ಸಾರು, ಮಸೊಪ್ಪು, ಯಾವ ಸಾರಾರ ಮಾಡಿ ಈ ಸೊಪ್ಪನ್ನು ಆಹಾರದಲ್ಲಿ ಅದಕ್ಕೋಸ್ಕರ ನಾನು ತಂದಿದ್ದೀವಿ ಕಣವ, ನಿಮ್ಮಂಥವ್ರು ಇರ್ತೀರ ಬಳಸೋಂಥವ್ರು ಅಂತೇಳಿ ಎಲ್ಲೋದ್ರೂ ಇಟ್ಕೊಂಬತ್ತಿರ್ತೀನಿ.
ನೋಡಿ ಒಂದ್ ಕಡ್ಡಿ
ಇಲ್ಲಿಂದ ಗುಲ್ಬರ್ಗಾದವರೆಗೂ ಹೊತ್ಕೊಂಡು ಹೋಗಿದ್ದೀನಿ ಹೆಗ್ಲ ಮೇಲೆ, ನೋಡ್ತಿರ್ತಾರೆ ಇವನೇನೋ ಹೊತ್ಕೊಂಡು ಹೋಗ್ತಾ ಅಂದ್ರೆ ಎಲ್ಲ ಹೋಗ್ತಾ ಇದ್ದಾನೆ ಅಂತ ಎಲ್ಲ ಕೊಡ್ತಾ ಇದ್ದಾನೆ. ಸೊ ನಾನು ಇಷ್ಟುದ್ದ ಕಡ್ಡಿನ 10 ರೂಪಾಯಿ ಕೊಟ್ಟು ತಂದಿದ್ದೆ. ಸೊ ಇವತ್ತು 10,000 ಕಡ್ಡಿ ಮೇಲೆ ಕೊಟ್ಟಿದ್ದೀನಿ ಫ್ರೀಯಾಗಿ. ನಂಗೆ ಖುಷಿ ಇದೆ ಅದು. ಸೊ ಅಂದರೆ ವರ್ಷ ಪೂರ್ತಿ ಯಾರೋ ಬಂದ್ರೆ ಸೊಪ್ಪು ತರಕ್ಕೆ ಸಂತಿಗೆ ಹೋಗೋದು ಬೇಕಿಲ್ಲ. ಸೊ ಮನೆ ಹತ್ರನೇ ನಿಮಗೆ ಈ ಸೊಪ್ಪು ಸಿಗ್ತದೆ. ಸೊ ಆಹಾರ ರೂಪದಲ್ಲಿ ಬಳಸ್ತಾ ಬಂತು ಅಂತ ಹೇಳಿದ್ರೆ ಅತ್ಯಮೂಲ್ಯವಾಗಿ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸೊ ನಿಮಗೆ ಅಡುಗೆ ಮಾಡೋಕ್ಕೆ ಬರಲಿಲ್ಲ ಅಂದರೆ ಛಾಯಾ ಮಾನಸ ಅಡುಗೆ ಅಂತ ಹೊಡೆದ್ರು ಸಾಕು, ಕನ್ನಡದಲ್ಲಿ ಹೊಡೆದ್ರು ಅವಳು ಗೂಗಲ್ ಅಮ್ಮ ಹೇಳ್ಕೊಡ್ತಾಳೆ. ಒಂದು 100 ವೆರೈಟಿ ಮಾಡ್ಬೋದು ಇದರಲ್ಲಿ, ಏನು ಬೇಕಾದರೂ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಇದು ನಮ್ಮ ಆಹಾರದಲ್ಲಿ ಸೇರ್ತಾ ಬಂತು ಅಂತ ಹೇಳಿದ್ರೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡಿಸುವಂಥ ಕೆಲಸ ಮಾಡ್ತದೆ. ಸೊ ಇದನ್ನು ನಾನು ಅವರಿಗೆ ಕೊಡೋಕ್ಕೆ ಅಂತಲೇ ತಂದಿದ್ದೀನಿ. ಸದ್ಯಕ್ಕೆ ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಬಂದರೆ ನಮ್ಮ ಜಗಣ್ಣವ್ರು ಬಂದರೆ, ಸೊ ನೀವು ಯಾವುದಾದ್ರೂ ಶಾಲೆಗೆ ಎಲ್ಲಾದರೂ ಹೋದರೆ, ಮೀಟಿಂಗ್ಗಳಿಗೆ ಹೋದರೆ ಸುಮ್ಮನೆ ದಯಮಾಡಿ ಹೋಗಬೇಡಿ ಕೈಯಲ್ಲಿ ಆಡಿಸ್ಕೊಂಡು. ಎಲ್ಲರೂ ಹೋಗಿ ನಿಮ್ಮ ಮನೆಯಲ್ಲಿ ಏನೋ ಒಂದು ವಿಶೇಷ ಇರುತ್ತಲ್ವಾ, ತಗೊಂಡೋಗಿ ಅವ್ರಿಗೆ ಕೊಡಿ. ಸೊ ಅವ್ರೇನಾದ್ರು ಇದೆಯಾ ನಿಮ್ಗೆ ಕಾಣ್ತಾ, ನೀವು ಇಸ್ಕೊಳ್ಳಿ. ಸೊ ಯಾವಾಗಲೂ ನಿಜವಾದ ರೈತರುಗಳು ಆ ಕೆಲಸ ಮಾಡಬೇಕು. ಸುಮ್ಮನೆ ಏನೋ ಕರೆದ್ರು ಜಗಣ್ಣ ಫೋನ್ ಮಾಡ್ತೋ ಬೈತು ಅದಕ್ಕೋಸ್ಕರ ಬಂದೇನೋ ಬೇಡ. ನೀವು ಇನ್ನೊಂದು ಹತ್ರ ಹೋಗ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಏನೋ ವಿಶೇಷ ಇರ್ತದೆ, ದಯಮಾಡಿ ತೊಗೊಂಡೋಗಿ ಕೊಡಿ. ನಾನು ನೋಡಿ ಬೆಂಡೆ ತೊಗೊಂಬಂದಿದ್ದೀನಿ, ಬಿಳಿ ಬೆಂಡೆ ಇದು, ಇದು ಹಸಿರು ಬೆಂಡೆ, ಇನ್ನೊಂದು ಬೂರ್ಗ ಇದೆ. ಇದು ಬದುಗಳಲ್ಲಿ ಹಾಕ್ಕೊಂಡ್ರೆ ದನಗಳಿಗೆ ಮತ್ತು ಕುರಿ ಮೇಕೆಗಳಿಗೆಲ್ಲ ಒಳ್ಳೆ ಮೇವಾಗುತ್ತೆ ಬೂರ್ಗ ಅದು, ಅದ್ರ ಬೀಜ. ಮತ್ತು ಈ ಬಿಳಿ ಬೆಂಡೆ ಮತ್ತು ಇದಿದೆಯಲ್ಲ ಇಷ್ಟಿಷ್ಟು ಹೊರ ಬರ್ತದೆ ನಾಟಿ ಬೆಂಡೆ ಅದು, ಅದನ್ನ ನೋಡೋಕ್ಕೆ ಖುಷಿ ಆಗುತ್ತೆ, ತಿನ್ನೋದು ಆಮೇಲೆ ಅಷ್ಟು ಚೆನ್ನಾಗಿರ್ತದೆ. ಸೊ ಈ ಥರದ್ದು ನಾನು ಒಂದಷ್ಟು ಬೆಳೆಸಿ ಎಲ್ರಿಗೂ ಕೊಡ್ತಾ ಇರ್ತೇನೆ ನಾನು. ದಯಮಾಡಿ ನೀವು ಆ ಕೆಲಸ ಮಾಡಿ. ನಾ ಬಾರಣ ನಿಮ್ಗೊಂದಷ್ಟು ಕೊಡ್ತೀನಿ, ಆಮೇಲೆ ಅವ್ರಿಗೆ ಕೊಡೋಣ ನೀವು ಉಳಿದಿದ್ದ ಒಂದು ದಾಖಲೆ ಆಗ್ಬೇಕಲ್ವ, ಸುಮ್ಮನೆ ಕೊಡೋದಲ್ಲಲ್ಲ. ದಯಮಾಡಿ ನಿಮಗೆ ಮನೆ ಹತ್ರಕ್ಕೆ ಹೋದಾಗ ಯಾವುದೋ ಗೊತ್ತಾಗ್ಲಿಲ್ಲಲ್ಲ ಗಿಡ ಇದು ತೋರಿಸಿದ್ರು ಗೊತ್ತಾಗ್ಲಿಲ್ಲ ಅಂತಂದರೆ ದಯಮಾಡಿ ನನ್ನ ನಂಬರ್ ಕೊಡ್ತೇನೆ, ನನ್ನ ಫೋನ್ ನಂಬರ್ನ ಇಟ್ಕೊಳ್ಳಿ.
ನಾನೇನು ಪ್ರಯೋಗ
ನನ್ನ ಫೋನ್ ನಂಬರ್ಗೆ ಸೊ ನೀವು ಅದೊಂದು ಫೋಟೋ ತೆಗೆದು ಹಾಕಿದ್ರೆ ಇದು ಯಾವ ಸೊಪ್ಪು, ಯಾವ ಥರ ತಿನ್ನಬೇಕು, ತಿನ್ನೋದ್ರಿಂದ ಏನು ಉಪಯೋಗ ಇದೆ ಅಂತೇಳಿ ಸೊ ಇಡೀ ರಾಜ್ಯಾದ್ಯಂತ ನನ್ನ ನಂಬರ್ ಕೊಟ್ಟು ಬರ್ತಾ ಇದ್ದೀನಿ. ಯಾಕಂದರೆ ಮತ್ತೆ ಅವ್ನು ಏನೋ ಹೇಳ್ದೆ ಕಣಪ್ಪ ಮರ್ತೇ ಬಿಟ್ಟು, ಅದು ಮರ್ತೇ ಬಿಟ್ಟು ಆಗಬಾರ್ದು.
ಮರ್ತೇ ಬಿಟ್ಟು.
ಅದಕ್ಕೆ ನನ್ನ ಫೋನ್ ನಂಬರ್ ಬಂದು 990.
2857065, 9902857065. So ಸಂಜೆ ದಯಮಾಡಿ ಸಂಜೆ 6ರಿಂದ 7 ಫೋನ್ ಮಾಡಿ, ಮಧ್ಯ ಮಧ್ಯದಲ್ಲಿ ಮಾಡೋಕೆ ಹೋಗ್ಬೇಡಿ, ಜೇಬಲ್ಲಿ ಇಟ್ಕೊಂಡ್ಬಿಡ್ತೀನಿ, ಅದನ್ನ ತಳಕ್ಕೆ ಹೋಗಲ್ಲ ಜಾಸ್ತಿ. ಸಂಜೆ 6ರಿಂದ 7 ಮಾತಾಡಲೇಬೇಕು ಅಂದರೆ ಮಾಡಿ. ಇಲ್ಲ ನನಗೆ ಯಾವುದೋ ಒಂದು ಗಿಡ ಇದು ಕಾಣ್ತಾ ಇದೆ, ತಿನ್ಬೋದಾ ಅನಿಸುತ್ತೆ, ತಿನ್ಬೋದು ಚೆನ್ನಾಗಿದೆಯಾ ಅಂತ ಅನಿಸಿದ್ರೆ ನಿಮಗೆ ಒಂದು ಫೋಟೋ ತೆಗೆದು ಹಾಕಿ, ಸೊ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಮುರಳೀಧರ ಗುಂಗುರುಮಳೆ ಅಂತೇಳಿ. ಸೊ ಇಷ್ಟೊತ್ತು ತಾಳ್ಮೆಯಿಂದ ಕೂತ್ಕೊಂಡು ನನಗೆ ಜನಕ್ಕಿಂತ ಮುಖ್ಯವಾಗಿ ಆಸಕ್ತಿ ಇತ್ತು, ಸೊ ಅದು ನನಗೆ ಖುಷಿ ಆಯಿತು. Thank you.